ಇನ್ನು ಉದ್ಯಮಿ ಸಿ ಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಕೇರಳ ಸಿಎಂ ಪತ್ರ ಬರೆದಿದ್ದಾರೆ. ಇವಾಗ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದಾರೆ ಪಿಣರಾಯಿ ಅವರು. ಸೊ ಉದ್ಯಮಿ ಸಿ ಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಕೇರಳ ಸಿಎಂ ಪತ್ರ ಬರೆದಿರ್ತಕ್ಕಂಥದ್ದು. ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದಾರೆ ಪಿಣರಾಯಿ ಅವರು. ಪ್ರಕರಣಕ್ಕೆ ಸಂಬಂಧಿಸಿ ತನಿಖೆ ಮಾಡುವಂತೆ ಪತ್ರವನ್ನು ಬರೆದಿದ್ದಾರೆ. ಎಸ್ ಸಿ ಜೆ ರಾಯ್ ಅವರು ಖ್ಯಾತ ಉದ್ಯಮಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. I T ಮತ್ತು ಇ ಡಿ ದಾಳಿಗೆ ಹೆದರಿ ಉದ್ಯಮಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ಕೇರಳ ಸಿಎಂ ಎಂಟ್ರಿ ಕೊಟ್ಟಿದ್ದಾರೆ. ಕೇರಳ ಸಿಎಂನಿಂದ ಪತ್ರ ಬರೆಯಲಾಗಿದೆ ಸಚಿವರಿಗೆ, ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡುವಂತೆ ಪತ್ರ ಬರೆದಿರ್ತಕ್ಕಂಥದ್ದು. ಸಿ ಜೆ ರಾಯ್ ಅವರು ಗನ್ನಿಂದ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ಕೇರಳ ಸಿಎಂ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು ಈ ಪ್ರಕರಣದಲ್ಲಿ. ಎಸ್ ಉದ್ಯಮಿ ಸಿ ಜೆ ರಾಯ್ ಆತ್ಮಹತ್ಯೆ ಏನು ಮಾಡ್ಕೊಂಡಿದ್ರು, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಕೇರಳ ಸಿಎಂ ಪತ್ರ ಬರೆದಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರಿಗೆ, ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ. ಇದರ ಬಗ್ಗೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಮಾಡಬೇಕು, ಏನು ಕತೆ ಅಲ್ಲಿ ಅಂತ ಹೇಳಿ, ಯಾಕೆ ಅವರೇ ಶೂಟ್ ಮಾಡಿಕೊಂಡ್ರೆ ಅಥವಾ ಬೇರೆ ಬೇರೆ ಏನಾದರೂ ಆ ಒಂದು ಇದರಲ್ಲಿ ನಡೆದಿದೆಯಾ ಅಲ್ಲಿ ಅಂತ ಹೇಳಿ. ಯಾಕಂದರೆ ಅದು ಕ್ಲಿಯರಿಟಿ ಇಲ್ಲ ಅಲ್ಲಿ. ಒಳಗಡೆ ಶೂಟ್ ಮಾಡಿಕೊಂಡ್ರು ರೂಮಲ್ಲಿ ಹೋಗಿ ಅನ್ನೋದು ಇದೆ, ಅದಕ್ಕೆ ಬಿಟ್ಟರೆ ಕ್ಲಾರಿಟಿ ಇಲ್ಲ, ಹೇಗಾಯಿತು ಏನಾಯಿತು ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು, ಇದರ ಬಗ್ಗೆ ಕ್ಲಾರಿಟಿ ಸಿಗಬೇಕು. ಅಥವಾ ಅವರಾಗೆ ಶೂಟ್ ಮಾಡಿಕೊಂಡ್ರ, ಬೇರೆ ಬೇರೆ ಏನಾದರೂ ನಡೆದಿದೆಯಾ ಅಲ್ಲಿ, ಅಥವಾ ಆ ರೂಮಲ್ಲಿ ಸಿ ಸಿ ಟಿ ವಿ ದೃಶ್ಯಾವಳಿಗಳು ಲಭ್ಯ ಇರಲಿಲ್ವಾ ಅಥವಾ ಸಿ ಸಿ ಟಿ ವಿ ಇರಲಿಲ್ವಾ ಅನ್ನೋದು ಕೂಡ. ಯಾಕಂತ ಹೇಳಿದ್ರೆ ಅದು ಒಂದು ಕಚೇರಿಯಲ್ಲೇ ಆಗಿರ್ತಕ್ಕಂಥ ರೇಡ್. ಅದು ಕಚೇರಿ ಅಂದಮೇಲೆ ಸಾಮಾನ್ಯವಾಗಿಯೇ ಇರುತ್ತೆ ಅಲ್ಲಿ ಸಿ ಸಿ ಟಿ ವಿ ಎಲ್ಲ. ರೂಮಲ್ಲಿ ಹೋಗಿ ಶೂಟ್ ಮಾಡಿಕೊಂಡ್ರು ಅಂತ ಹೇಳಿ ಗೊತ್ತಾಗ್ತಿದೆ ಸದ್ಯದ ಮಾಹಿತಿ ಪ್ರಕಾರ. ಅಂದರೆ ರೂಮಲ್ಲಿ ಸಿ ಸಿ ಟಿ ವಿ ಇತ್ವೋ ಇಲ್ವೋ ಅದು ಕೂಡ ತನಿಖೆ ಮಾಡಬೇಕು. ಅಲ್ಲಿ ಸಿ ಸಿ ಟಿ ವಿ ಇದ್ದರೆ ಗೊತ್ತಾಗುತ್ತೆ ಅವರು ಶೂಟ್ ಮಾಡಿಕೊಂಡ್ರ ಅಥವಾ ಅವರು ಶೂಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಏನೇನಾಗಿದೆ ಅವೆಲ್ಲದರ ಬಗ್ಗೆ ಮಾಹಿತಿ ಕಲೆ ಹಾಕ್ಬೋದು. ಅದಕ್ಕೆ ಆ ಎಲ್ಲ ಕಾರಣಕ್ಕಾಗಿ ಇವಾಗ ಕೇರಳ ಸಿ ಎಂ ಪತ್ರ ಬರೆದಿರ್ತಕ್ಕಂಥದ್ದು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಈ ಪ್ರಕರಣಕ್ಕೆ ಸಬ್ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು, ಇದರ ಬಗ್ಗೆ ಕ್ಲಾರಿಟಿ ಸಿಗಬೇಕು ಅಂತ ಹೇಳಿ.